ಎಲ್ರಿಗೂ ನಮಸ್ಕಾರ. ಇವತ್ತು BNS 2023 definition part, section 2, sub section 9. ಅದರಲ್ಲಿ ಸೆಕ್ಷನ್ 9, ಫ್ರಾಡಲೆಂಟ್ಲಿ. ಫ್ರಾಡಲೆಂಟ್ಲಿ ಅಂದರೆ ಏನು? Fraudulently means doing anything with intention to defraud but not otherwise. ಅಂದರೆ ಫ್ರಾಡಲೆಂಟ್ಲಿ ಅಂದರೆ ಒಂದು ಮೋಸಗೊಳಿಸುವುದು ಅಥವಾ ಮೋಸದಿಂದ ಮೋಸಗೊಳಿಸುವುದು. ಅಂದರೆ ಮೀನ್ಸ್ ಡೂಯಿಂಗ್ ಸಮಥಿಂಗ್, ಯಾವುದಾದರೂ ಒಂದು ಕಾರ್ಯವನ್ನು ಮಾಡುವುದು with intention to defraud but not otherwise. ಅಂದರೆ ನಿಮ್ಮ ವೈಯಕ್ತಿಕ ಲಾಭಕ್ಕಾಗಿ ಯಾರನ್ನಾದರೂ ವಂಚಿಸುವ ಕಾರ್ಯಕ್ಕೆ ಈ ಮೋಸ ಅಂತ ಕರೀತಾರೆ ಅಥವಾ ಫ್ರಾಡಲೆಂಟ್ಲಿ ಅಂತ ಹೇಳ್ತಾರೆ ಅನ್ನುವ ಡೆಫಿನೇಷನ್ ಇದು. Next, gender. Gender, the pronoun he or its derivatives are used of any person, whether male, female or transgender. This passage is about how pronouns are used in India. It says that the pronoun he can be used for anyone regardless of their gender identity. ಅಂದ್ರೆ ಇಲ್ಲಿ pronoun, the ಸರ್ವನಾಮವನ್ನು ಹಿ ಇದೆಯಲ್ಲ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. The he can be used for any gender, whether it is male, female or transgender ಕೂಡ ಹಿ ಎನ್ನುವ ಸರ್ವನಾಮ ಕೊಟ್ಟು ಯೂಸ್ ಮಾಡ್ಬೋದು ಅಂತ ಈ ಡೆಫಿನೇಷನ್ ಹೇಳ್ತಾ ಇದೆ. ಜೆಂಡರ್. ಇದರ ಎಕ್ಸ್ಪ್ಲನೇಷನ್, ಟ್ರಾನ್ಸ್ಜೆಂಡರ್ ಅಂದ್ರೆ ಏನು ಅಂತ ಅದರ ಅರ್ಥವನ್ನು ನೀವು Transgender Protection of Rights Act 2019 clause K section 2 ಅಲ್ಲಿ ನೋಡಿ ಅಂತ ಈ ಸೆಕ್ಷನ್ ತಿಳಿಸ್ತಾ ಇದೆ. Good faith. Nothing is said to be done or believed in good faith which is done or believed without due care and attention. So, in simple terms, we can say that good faith means doing something honestly and sincerely without trying to deceive or trick others. ಈಗ ಫ್ರಾಡಲೆಂಟ್ಲಿ ಡೆಫಿನೇಷನ್ ತಿಳ್ಕೊಂಡ್ವಿ. ಅಲ್ಲಿ ಏನು ನಿಮ್ಮ ವೈಯಕ್ತಿಕ ಲಾಭಕ್ಕಾಗಿ ಯಾರನ್ನಾದ್ರೂ ಮೋಸಗೊಳಿಸೋದಕ್ಕೆ, ಫ್ರಾಡ್, ವಂಚಿಸೋದಕ್ಕೆ ಫ್ರಾಡಲೆಂಟ್ಲಿ ಅಥವಾ ಮೋಸಗೊಳಿಸೋದು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಗುಡ್ ಫೇತ್ ಅಂದ್ರೆ ಒಳ್ಳೆಯ ಉದ್ದೇಶ. ಗುಡ್ ಫೇತ್ ಒಳ್ಳೆಯ ಉದ್ದೇಶ ಅಥವಾ ಒಳ್ಳೆಯ ನಂಬಿಕೆ. ಅಂದ್ರೆ ಇತರರನ್ನು ಮೋಸಗೊಳಿಸಲು ಅಥವಾ ಮೋಸಗೊಳಿಸಲು ಪ್ರಯತ್ನಿಸದೆ ಪ್ರಾಮಾಣಿಕವಾಗಿ ಮತ್ತು ಪ್ರಾಮಾಣಿಕವಾಗಿ ಏನನ್ನಾದರೂ ಮಾಡುವುದನ್ನು ಗುಡ್ ಫೇತ್ ಅಂತ ಹೇಳ್ತಾರೆ.